ಶಕುನಿ ಗಾಂಧಾರದ ರಾಜಕುಮಾರ. ಅವನ ಸೋದರಿಯೇ ಗಾಂಧಾರಿ. ಅಂದರೆ ದುರ್ಯೋಧನ ಸೋದರ ಮಾವನೇ ಶಕುನಿ. ಅವನು ದುರ್ಯೋಧನನ ಅರಮನೆಯಲ್ಲೇ ವಾಸವಾಗಿದ್ದ. ಶಕುನಿಗೆ ದುರ್ಯೋಧನನನ್ನು ನಾಶ ಮಾಡುವ ಗುರಿಯಿತ್ತು. ಅದಕ್ಕೊಂದು ಪ್ರಬಲ ಕಾರಣವೂ ಇತ್ತು. ದುರ್ಯೋಧನನು ಶಕುನಿ ಮತ್ತು ಅವನ 99 ಮಂದಿ ಸೋದರರನ್ನು ಕಾರಾಗೃಹಕ್ಕೆ ತಳ್ಳಿ ಅವರೆಲ್ಲ ತಿನ್ನಲು ಪರಿಪೂರ್ಣ ಆಹಾರವಿಲ್ಲದೆ ಕುಡಿಯಲು ನೀರು ಇಲ್ಲದೆ ನಲುಗುವುದನ್ನು ನೋಡಿ ಸಂತೋಷ ಪಡುತ್ತಿದ್ದ. ಶಕುನಿಯ ಸೋದರರು ಕಂಗಾಲಾದರು. ಶಕುನಿ ತಮ್ಮಂದಿರ ಮಾತಿನಂತೆ ಅವರೆಲ್ಲ ಸತ್ತರೂ ಚಿಂತೆಯಿಲ್ಲ, ದುರ್ಯೋಧನ ನಾಶವಾಗಬೇಕೆಂಬ ಅನ್ನ ಆಹಾರಗಳನ್ನು ತ್ಯಜಿಸಿದರು. 100 ಜನಕ್ಕೆಂದು ಬಂದ ಆಹಾರವನ್ನು ಶಕುನಿಗೊಬ್ಬನೇ ತಿನ್ನುತ್ತಾ ಬಂದ. ಕಾಲಕ್ರಮದಲ್ಲಿ ಶಕುನಿಯ ಸೋದರರೆಲ್ಲರ ತೀರಿಕೊಂಡರು. ಉಳಿದವನೊಬ್ಬನೇ ಶಕುನಿ. ದುರ್ಯೋಧನ ಅವನನ್ನು ಬಿಡುಗಡೆಗೊಳಿಸಿ ತನ್ನ ಅರಮನೆಯಲ್ಲೇ ಇಟ್ಟುಕೊಂಡು ನೋಡಿಕೊಳ್ಳುತ್ತಿದ್ದ. ಶಕುನಿಗೆ ಪಾಂಡವರ ಬಲಾಬಲಗಳು ತಿಳಿದಿದ್ದವು. ದುರ್ಯೋಧನನಿಗೆ ಪಾಂಡವರ ಮೇಲೆ ಹೊಟ್ಟೆ ಕಿಚ್ಚಿದೆ ಎಂಬುದು ತಿಳಿದಿತ್ತು. ಪಾಂಡವರನ್ನೇ ಅಸ್ತ್ರವಾಗಿ ಬಳಸಿ ದುರ್ಯೋಧನನನ್ನು ಸದೆಯಬೇಕೆಂದು ನಿರ್ಧರಿಸಿದ. ಮೊದಲೇ ದುರ್ಯೋಧನನಿಗೆ ಪಾಂಡವರೆಂದರೆ ಬದ್ಧವೈರ. ಅದಕ್ಕೆ ಶಕುನಿ ನೀರೆರೆದು ಬಳಸಿದ. ಹೇಗಾದರೂ ಮಾಡಿ ಯುಧಿಷ್ಠಿರನನ್ನು ಅವನ ಸೋದರರನ್ನು ನಾಶ ಮಾಡಬೇಕು ಎಂದು ದುರ್ಯೋಧನನಿಗೆ ಬೋಧಿಸುತ್ತಿದ್ದ. ಕೌರವ ಪಾಂಡವರಿಗೆ ನೆಲದ ವಿಷಯದಲ್ಲಿ ಕಿತ್ತಾಟ ಉಂಟಾಗಿ ಅದು ಯುದ್ಧಕ್ಕೆ ತಿರುಗುತ್ತದೆ. ಕೃಷ್ಣನ ಬೆಂಬಲವಿರುವ ಪಾಂಡವರಿಂದ ದುರ್ಯೋಧನ ಖಂಡಿತವಾಗಿಯೂ ಹತನಾಗುತ್ತಾನೆ ಎಂಬುದು ಶಕುನಿಗೆ ತಿಳಿದ ಅಂಶವಾಗಿತ್ತು. ಕುತಂತ್ರದಿಂದ ಪಾಂಡವರನ್ನು ನಾಶ ಮಾಡೋಣ ಎಂದು ಸೋದರಳಿಗೆ ಹೇಳ್ದ. ಏಕೆಂದರೆ ದುರ್ಯೋಧನನಿಗೆ ಪಾಂಡವರನ್ನು ಎದುರಿಸುವಷ್ಟು ಧೈರ್ಯ ಸಾಹಸವಿರಲಿಲ್ಲ. ಒಂದು ದಿನ ಶಕುನಿ ದುರ್ಯೋಧನನ ಬಳಿಗೆ ಬಂದು, ಅಯ್ಯ ದುರ್ಯೋಧನ, ಪಗಡೆಯಾಟ ಅಂದರೆ ಯುಧಿಷ್ಠಿರನಿಗೆ ಬಲೂ ಇಷ್ಟ. ನೀನು ಅವನನ್ನು ದ್ಯೂತಕ್ಕೆ ಆಹ್ವಾನಿಸು. ನಿನ್ನ ಪರವಾಗಿ ನಾನು ಆಡುತ್ತೇನೆ. ಮೋಸದಿಂದ ನಾನು ಅವನನ್ನು ಸುಲಭವಾಗಿ ಗೆಲ್ಲುತ್ತೇನೆ. ಇದರಿಂದ ಸುಲಭವಾಗಿ ಪಾಂಡವರ ರಾಜಕೋಶಗಳನ್ನು ಗೆದ್ದು ಬಿಡಬಹುದು. ಏನಂತೀ ಎಂದು ಕೇಳಿದ. ಸಿಕ್ಕ ಅವಕಾಶ ಬಿಡುವಷ್ಟು ದಡ್ಡನೇ ದುರ್ಯೋಧನ? ಭಲೆ ಮಾವ, ಈಗಲೇ ಹೇಳಿ ಕಳುಹಿಸುತ್ತೇನೆ ಎಂದ. ದ್ಯೂತವಾಡಿ ಧರ್ಮರಾಜನ ಸಮಸ್ತ ರಾಜ್ಯಕೋಶಗಳನ್ನು ಹೊಡೆದು ಬಿಡುವ ಹಂಚಿಕೆಯನ್ನು ತನ್ನ ತಂದೆಯಲ್ಲಿ ಅರುಹಿದ. ಧೃತರಾಷ್ಟ್ರನಿಗೆ ಪಾಂಡವರ ವಿನಾಶ ಇಷ್ಟವಿದ್ದರೂ ದುರ್ಯೋಧನನ ಯೋಜನೆ ಸರಿಯಾದುದಲ್ಲ ಎನಿಸಿತು. ರಾಜನಾದವನಿಗೆ ಇದು ಶೋಭೆ ತರುವಂಥದ್ದಲ್ಲ ಎಂದು ಮಗನಿಗೆ ಬೋಧಿಸಿದ. ಮುದುಕರಿಗೇನು ಗೊತ್ತು ರಾಜಕಾರಣ ಎಂದು ದುರ್ಯೋಧನ ತಾತ್ಸಾರದಿಂದ ನುಡಿದ. ಜೂಜಿಗೆ ಅನುಮತಿ ಕೊಡಲೇಬೇಕೆಂದು ದುರ್ಯೋಧನ ಧೃತರಾಷ್ಟ್ರನಲ್ಲಿ ಹಠ ಹಿಡಿದ. ಮಗನು ದಾರಿ ತಪ್ಪುತ್ತಿದ್ದಾನೆ ಎಂಬುದು ಅವನಿಗೆ ವಿದಿತವಾಗಿದ್ದರೂ ಪುತ್ರವ್ಯಾಮೋಹ ಅವನನ್ನು ಬಿಡಲಿಲ್ಲ. ಕೂಡಲೇ ವಿದುರನನ್ನು ಕರೆದು ಜೂಜಿಗೆ ಧರ್ಮರಾಯನನ್ನು ಆಹ್ವಾನಿಸಿ ಬಾ ಎಂದು ಹೇಳಿ ಕಳುಹಿಸಿದ.
ಯುಧಿಷ್ಠಿರ ನಾನು ರಾಜನಾದ ಮೇಲೆ ಪಗಡೆಕಾಯಿ ದಾಳಗಳನ್ನು ಎಂದಿಗೂ ಮುಟ್ಟುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದ. ವಿದುರ ಬಂದು ಜೂಜಿಗೆ ಆಮಂತ್ರಿಸಿದಾಗ, ಕ್ಷತ್ರಿಯರು ಏನಿದ್ರೂ ರಣರಂಗದಲ್ಲಿ ಹೋರಾಡಿ ಗೆಲ್ಲಬೇಕೇ ಹೊರತು ಇಂತಹ ಕ್ಷುದ್ರ ಚಟುವಟಿಕೆಗಳಲ್ಲಿ ತೊಡಗಬಾರದು, ಅದು ಗೌರವವೂ ಅಲ್ಲ ಎಂದು ಹೇಳಿ ತಪ್ಪಿಸಿಕೊಳ್ಳಲು ನೋಡಿದ. ಆದರೆ ಕರೆಯುತ್ತಿರುವವನು ಕ್ಷತ್ರಿಯ. ಹಾಕಿರುವ ಸವಾಲನ್ನು ತಿರಸ್ಕರಿಸಿದರೆ ಹೇಡಿ ಎಂಬ ಅಪಖ್ಯಾತಿ ಉಳಿಯುತ್ತದೆ ಎಂದು ಯುಧಿಷ್ಠಿರ ದುರ್ಯೋಧನ ಒಡ್ಡಿದ್ದ ದ್ಯೂತಕ್ಕೆ ಬರಲು ಒಪ್ಪಿದ. ಆದರೆ ಅವನಿಗೆ ಶಕುನಿಯ ಕುತಂತ್ರ ತಿಳಿದಿರಲಿಲ್ಲ. ದುರ್ಯೋಧನ ಜೂಜಿಗೆಂದೇ ಒಂದು ವೈಭವವಾದ ಸಭಾಂಗಣವನ್ನು ನಿರ್ಮಿಸಿದ್ದ. ಜೂಜು ಕೆಟ್ಟದ್ದು, ಅದು ಕುಟುಂಬವನ್ನೇ ಮುಳುಗಿಸುವಂಥದ್ದು. ಮೇಲಾಗಿ ಈ ಮಹಾದ್ಯೂತದಲ್ಲಿ ಬಳಸಲಿದ್ದ ದಾಳಗಳು ಶಕುನಿಯ 99 ಸೋದರರ ನಡುದ ದೇಹಗಳ ಮೂಳೆಯಿಂದ ತಯಾರಿಸಿದ್ದವಾಗಿದ್ದವು. ಶಕುನಿಯ ಕೈಚಳಕದಿಂದ ದಾಳಗಳು ಆಕರ್ಷಕವಾಗಿದ್ದವು. ಯುಧಿಷ್ಠಿರ ಧರ್ಮನಿಷ್ಠ. ದ್ಯೂತ ಅವನಿಗೆ ಪರಮ ಪ್ರಿಯವೇ ಆಗಿದ್ರೂ ಅದೊಂದು ಕ್ರೀಡೆಯಾಗಿರಬೇಕಿತ್ತಷ್ಟೆ. ಆದರೆ ಪಣವೊಡ್ಡಿ ಆಡುವ ಜೂಜು ಮೋಜಿಗಷ್ಟೇ ಅಲ್ಲ. ವಿನಾಶ ಮೂಲ. ದುಃಖದ ಹೃದಯದಿಂದ ಇದ್ದ ಅವನ ಸಹೋದರರು ಅಣ್ಣ ಧರ್ಮರಾಯನಿಗೆ ದ್ಯೂತ ಬೇಡ ಎಂದು ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ಅಣ್ಣನಿಗೆ ವಿರುದ್ಧವಾಗಿ ಹೋಗುವುದೂ ಆಗುತ್ತಿರಲಿಲ್ಲ. ಪಗಡೆ ಆಟ ಆಡುವ ದಿನ ಬಂದೇ ಬಂತು. ವಿಶಾಲವಾದ ಸಭಾಂಗಣದಲ್ಲಿ ಕುರುವಂಶದ ಪ್ರತಿಷ್ಠಿತರು, ರಾಜರುಗಳು, ಅಧಿಕಾರಿಗಳು ವಿರಾಜಮಾನರಾಗಿದ್ದರು. ಪಗಡೆ ಆಟ ಆಡಲು ದೊಡ್ಡ ವೇದಿಕೆ ಸಿದ್ಧವಾಗಿತ್ತು. ಯುಧಿಷ್ಠಿರ ಹೊತ್ತಿಗೆ ಸರಿಯಾಗಿ ಹಸ್ತಿನಾಪುರವನ್ನು ತಲುಪಿದ. ಭೀಷ್ಮನಿಗೆ ದುರ್ಯೋಧನನಿಂದ ಏರ್ಪಾಟಾಗಿದ್ದ ದ್ಯೂತ ಒಪ್ಪಿಗೆಯಾಗಲಿಲ್ಲ. ಅವನು ದುರ್ಯೋಧನನಿಗೆ ಎಷ್ಟೆಷ್ಟು ಬುದ್ಧಿವಾದ ಹೇಳಿ ನೋಡಿದ. ಆದರೆ ದುರ್ಯೋಧನ ಕೇಳದಾದ. ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುತ್ತಾರಲ್ಲವೇ? ಇದರಿಂದ ದುರ್ಯೋಧನನಿಗೆ ಕೇಡುಗಾಲ ತಪ್ಪದು ಎಂದುಕೊಂಡು ಸುಮ್ಮನಾದ. ಪಗಡೆ ಆಟ ಆರಂಭವಾಯಿತು. ಆದರೆ ಧರ್ಮರಾಜನಿಗೆದುರಾಗಿ ಶಕುನಿ ಆಡಲು ಕುಳಿತಿದ್ದ. ಯುಧಿಷ್ಠಿರ ತಟ್ಟನೆ ತಾನು ಶಕುನಿಯ ವಿರುದ್ಧ ಆಡಲು ಬಂದಿಲ್ಲ ಎಂದು ಆಟವಾಡಲು ಅಸಮ್ಮತಿಸಿದ. ಶಕುನಿ ಕುತಂತ್ರಿ ಎಂಬುದು ಯುಧಿಷ್ಠಿರನಿಗೆ ತಿಳಿದ ವಿಷಯವಾಗಿತ್ತು. ದುರ್ಯೋಧನ ಗಹಗಹಿಸಿ ನಗುತ್ತಾ, ದ್ಯೂತದಲ್ಲಿ ಶಕುನಿಯಿಂದಾಗಿ ಏನಾದರೂ ಕಳೆದುಕೊಂಡು ಬಿಡುತ್ತೇನೆಂಬ ಭಯವೇ ಎಂದು ವ್ಯಂಗ್ಯವಾಗಿ ನುಡಿದ. ದುರ್ಯೋಧನ, ನಾನೇನು ಹೇಡಿಯಲ್ಲ, ಆಯ್ತು. ದ್ಯೂತಕ್ಕೆ ನನ್ನನ್ನು ಕರೆದು ಹೋಗಿ ಶಕುನಿಯಿಂದ ಆಡಿಸುತ್ತಿದ್ದಿ. ಇದು ನನಗೆ ನ್ಯಾಯವೇನೂ ಅಲ್ಲ. ಆದರೆ ನಾನು ಒಡ್ಡಿದ್ದ ಸವಾಲನ್ನು ಎದುರಿಸಲಾರದಷ್ಟು ಹೆದರಿಕೆ ಉಳ್ಳವನಲ್ಲ ಎಂದು ಹೇಳಿದ ಯುಧಿಷ್ಠಿರ ಆಟಕ್ಕೆ ಮೊದಲು ಮಾಡಿದ. ಜೂಜಿಗೆ ಕೂತವನು ಮೋಜಿಗೆ ಆಡಿದ್ರೂ ಆಟದಲ್ಲಿ ಖುಷಿ ಇರುವುದಿಲ್ಲ. ಆಗಲೇ ಪಣವೊಡ್ಡುತ್ತಾರೆ. ಯುಧಿಷ್ಠಿರ ಶಕುನಿಯ ಕುತಂತ್ರಕ್ಕೆ ಬಲಿಯಾಗಿದ್ದ. ಅದೇನು ನ್ಯಾಯಬದ್ಧ ಆಟವೇ? ಮೋಸದ ಆಟ. ಯುಧಿಷ್ಠಿರ ಆಟವಾಡುತ್ತಾ ಆಟ ಆಡುತ್ತಾ ತನ್ನ ಭಂಡಾರದಲ್ಲಿದ್ದ ನಗನಾಣ್ಯಗಳು, ಅರಮನೆಯ ದಾಸದಾಸಿಯರು, ರಥತುರಗಾದಿಗಳು, ರಾಜ್ಯದ ಸಂಪತ್ತು, ಚಕ್ರಾಧಿಪತ್ಯ ಎಲ್ಲವನ್ನೂ ಒಂದೊಂದಾಗಿ ಕಳೆದುಕೊಳ್ಳತೊಡಗಿದ. ಆಟದ ಮಧ್ಯೆಯೇ ಭೀಮಾರ್ಜುನ ನಕುಲ ಸಹದೇವರು ಆಟ ನಿಲ್ಲಿಸಲು ಅಣ್ಣನಲ್ಲಿ ಮನವಿ ಮಾಡಿಕೊಂಡರು.
ಯುಧಿಷ್ಠಿರ ಆಟದ ಅಮಲಿನಲ್ಲಿ ಮುಳುಗಿ ಹೋಗಿದ್ದ. ಪಣವೊಡ್ಡಲು ಅವನ ಬಳಿ ಏನೂ ಇಲ್ಲದಂತಾಯಿತು. ಬಳಿಕ ಸಹದೇವ ನಕುಲರನ್ನು ಒತ್ತೆ ಇಟ್ಟು ಅವರನ್ನು ಕಳೆದುಕೊಂಡ. ಶಕುನಿ, ಧರ್ಮರಾಯ, ಚೆನ್ನಾಯ್ತು ಬಿಡು. ಎಷ್ಟೇ ಆಗಲಿ ಮಾದ್ರಿ ಮಕ್ಕಳಲ್ಲವೇ, ಅದಕ್ಕೆ ಒತ್ತೆ ಇಟ್ಟು ಬಿಟ್ಟೆ. ಆಟ ನಿಲ್ಲಿಸೋಣವೇ ಎಂದು ಹಾಸ್ಯ ಮಾಡಿದ. ಯುಧಿಷ್ಠಿರ, ಛೀ, ಹಾಗೇನಿಲ್ಲ. ನನ್ನ ತಮ್ಮಂದಿರು ಇನ್ನೂ ಇಬ್ಬರಿದ್ದಾರೆ. ಅವರನ್ನು ಒತ್ತೆ ಇಡುತ್ತೇನೆ. ಈ ಬಾರಿ ನಾನು ಗೆಲ್ಲುತ್ತೇನೆ. ನಾನು ಕಳೆದುಕೊಂಡದ್ದೆಲ್ಲ ನನಗಾಗುತ್ತವೆ ಎಂದು ಹೇಳ್ದ. ಆ ವೇಳೆಗಾಗಲೇ ಯುಧಿಷ್ಠಿರ ಬಳಲಿ ಹೋಗಿದ್ದ. ಶಕುನಿ ಬೀಸಿದ ದಾಳಗಳು ಅವನು ಹೇಳಿದ ಗರಗಳನ್ನು ನೀಡುತ್ತಿದ್ದವು. ಪ್ರತಿ ಬಾರಿ ಶಕುನಿಗೆ ಜಯ, ದುರ್ಯೋಧನನಿಗೆ ಪರಮಾನಂದ. ಯುಧಿಷ್ಠಿರ ಭೀಮಾರ್ಜುನರನ್ನೂ ಕಳೆದುಕೊಂಡ. ಕಡೆಗೆ ಅವನು ತನ್ನನ್ನೇ ಪಣವಾಗಿಟ್ಟು ಆಡಿದ. ಆಗಲೂ ಸೋಲೆ. ಶಕುನಿ ಅವನಿಗೆ ದ್ರೌಪದಿಯ ನೆನಪು ಮಾಡಿ ಅವಳನ್ನು ಒತ್ತೆಯಾಗಿಟ್ಟು ಆಡು ಎಂದು ಕೂಗಿಕೊಂಡು ಹೇಳ್ದ. ಯುಧಿಷ್ಠಿರನು ಈಗ ಚಕ್ರವರ್ತಿಯಲ್ಲ, ಎಲ್ಲ ಕಳೆದುಕೊಂಡು ಬಿಕಾರಿಯಾಗಿದ್ದ. ಕಪಟ ದ್ಯೂತದಲ್ಲಿ ನನಗೆ ಜಯ ಸಾಧ್ಯವಿಲ್ಲ ಎಂಬುದು ಅವನಿಗೆ ಅರಿವಾಗಿತ್ತು. ಆದರೆ ಕ್ಷಾತ್ರಧರ್ಮ, ಸವಾಲೆದುರಿಸಲೇಬೇಕು. ಆಯಿತು ಎಂದು ದ್ರೌಪದಿಯನ್ನೂ ಪಣವಾಗಿ ಇಟ್ಟು ಅವಳನ್ನೂ ಕಳೆದುಕೊಂಡ. ಸಭಾಂಗಣದಲ್ಲಿ ನೆರೆದಿದ್ದ ಜನ ಮಮ್ಮಲ ಮರುಗಿದ್ರು. ದುರ್ಯೋಧನನನ್ನು ನಿಂದಿಸಿದ್ರು. ಭೀಷ್ಮ, ದ್ರೋಣ, ಕೃಪರು ಮುಂದೆ ಇನ್ನೇನು ಕಾದಿದೆಯೋ ಎಂದು ಚಿಂತಾಕ್ರಾಂತರಾದರು.